ಅಲ್ಲ ಕಣ್ರೆ, ಇಬ್ರಿಗೂ ಹೇಳೋಗಿನಿ ನಾನು, ಮುಸ್ರೆ ತೊಳ್ಕೊಳ್ರಿ, ತಲಕ್ಕೊಂದೊಂದು ಬದುಕು ಮಾಡ್ಕೊಳ್ರಿ ಅಂತ. ಅದು ಬಿಟ್ಟು ಬೀದಿಗೆ ಹಾಕಿ ಕುಂತಿದ್ದೀರಲ್ಲೇ, ಒಳಗೆ ಸೇರ್ಕೊಂಡಿರಲ್ಲೇ. ನೀವೆಂಥ ಹೆಂಗಸ್ರೇ ನೀವು? ಎಲ್ಲ ನಾಯಿ ಎಲ್ಲ ನೆಕ್ ನೆಕ್ ಹೋಗ್ತಿದ್ದಾವೆ ಮುಸ್ರೇನ. ತೊಳೆಯಲ್ಲ ಅಂತಂದ್ರೆ ಇಲ್ಲೇ ಒಳಗಿಡ್ಬೇಕಾಗಿತ್ತು, ಬೀದಿಗೆ ಹಾಕಿಟ್ರಿ ನೀವು. ಅಲ್ಲ, ಕೊಟ್ಟ ಮನೆಗೆ ನೀವು ಹೆಂಗೆ ಮಾಡ್ಕೊಂಡು ತಿಂತೀರ ಕಾಪ್ರಾನ? ಅಲ್ಲಿ ಮೂರೇ ದಿನ ಕೊಡ್ ಬರ್ತೀರಿ ನೀವು. ಏನು ಕೈಯಲ್ಲಿ ಮಾತ್ರ ಏನು ಕಿಸಿಯಕ್ಕಾಗಲ್ಲ. ಅಲ್ಲಿ ಕೊಟ್ಟ ಮನೆಗೆ ನನ್ನನ್ನು ಉಗುಳ್ತಾರೆ ನಿಮಗಿಂತ. ಅವ್ರವ್ವ ಎಂಥ ಅವ್ರವ್ವ, ಏನು ಕಾಪ್ರ ಕಲ್ಸಿದಳಂತ ನನಗೆ ಮಕ್ ಮಕ್ ಉಗುಳ್ತಾರೆ ಕಣ್ರಿ. ಏ, ಬಂದು ಬಂದಳಿ ಎತ್ಲ ಮಾತಾಡ್ತೀವ ನೀನು? ನಾನು ಇಷ್ಟೊತ್ತು ಒಳಗೆ ಕಸ ಹೊಡೆದು ನೆಲ ಒರೆಸ್ಕೊಂಡು, ಗ್ಯಾಸು ಅದೆಲ್ಲ ಒರೆಸ್ಕೊಂಡು, ಈಗ ಬಟ್ಟೆ ಎಲ್ಲ ನೆನಿಟ್ಟು ಬಂದಿದ್ದೀನಿ. ಇವಳು ಇದ್ದಾಳಲ್ಲಿ, ಇವಳೇ ಹೋಗಿ ಹೊರಗೆ ಹಾಕಿ ಬಂದಿತ್ತು. ನಾನು ತೊಳಿತೀನಿ ಕಣೆ ಅಕ್ಕ, ನೀನೆಲ್ಲ ಒಳಗಿನ ಕೆಲಸ ಮಾಡ್ಕೆ ಅಂತ ಹೇಳಿದ್ಲು. ಅದಕ್ಕೆ ನಾನು ಒಳಗೆ ಕೆಲಸ ಮಾಡ್ಕೊಂತಿದ್ದೆ. ಇವಳು ಗೌರವಾಗಲ್ಲ ಇವಳಿಗೆ. ಒಂದು ಮನೆ ಕೆಲಸನೂ ಮಾಡಲ್ಲ, ಯಾವುದು ಮಾಡಲ್ಲ ಇವಳು. ಬರೀ ಫ್ಯಾಷನ್ ಮಾಡ್ಕೊಂತ ಅಡ್ಡಾಡ್ತಾಳೆ ಇವಳು. ಬಂದು ನೀನು ನನಗೆ ಉಗುಳು ಬರೇ. ಅದೇನಕ್ಕ ಹಂಗಂತೀಯಾಲೆ? ನಾನು ಆಗಲೇ ಏನು ಹೇಳಿದ್ದು? ನೀನು ತಿಕ್ಕೊಟ್ರೆ ನಾನು ತೊಳೆದಾಕ್ತೀನಿ ಅಂತ ತಾನೇ? ಅದಕ್ಕೆ ನಾನು ನೀನೆಲ್ಲ ಮನೆಗೆ ಒಳಗಿಂದೆಲ್ಲ ಕೆಲಸ ಮಾಡಿ ಬರ್ತೀಯ ಅಂತ ನಾನು ಕಾಯ್ತಾ ಇದ್ದೀನಿ. ಈಗಾಗಲೇ ನನ್ನ ಮೇಲೆ ಎತ್ತಾಗ್ತಾ ಇದೀಯ ಅವ್ವಯ್ಯ ಬಂದಮೇಲೆ. ಪರವಾಗಿಲ್ಲ ಕಣೆ, ನೀನು ಹಂಗು ಹಿಂಗು ಮಾಡಿ ಎಲ್ಲ ಕೆಲಸ ನಾನು ಒಬ್ಬಳೇ ಮಾಡಂಗೆ ಮಾಡ್ತೀಯಲ್ಲ. ನೀನು ಮಾತ್ರ ಫ್ಯಾಷನ್ ಮಾಡ್ಕೊಂಡು ಅಡ್ಡಾಡ್ಬೇಕು. ನಾನು ಈ ಮನೆ ಕೆಲಸದಳಲ್ಲ, ಅದಕ್ಕೆಲ್ಲ ಕೆಲಸ ನಾನು ಒಬ್ಬಳೇ ಮಾಡ್ತೀನಿ. ನೀನು ಈ ಮನೆ ಮಾರಾಣಿ ನೋಡು, ಅದಕ್ಕೆ ನೀನೇನು ಮಾಡೋಕ್ಕೋಗ್ಬೇಡ. ಯಾವಾಗ ಹೇಳಿದ್ದೆ ನಾನು, ನಾನು ತಿಕ್ಕೊಡ್ತೀನಿ ನೀನು ತೊಳಿ ಅಂತ? ನೀನು ತಾನೇ ಹೇಳಿದ್ದು, ನಾನು ಮೊಸರು ತೊಳಿತೀನಿ, ನೀನು ಒಳಗಿನ ಕೆಲಸ ಮಾಡು ಅಂತ. ಈಗೆಲ್ಲ ಒಳಗಿಂದೆಲ್ಲ ಕೆಲಸ ಅಂತಲ್ಲ, ಹೊರಗಿಂದಕ್ಕೂ ನೀನೇ ಬಾ ಅನ್ನಂಗೆ ಈಗ ಈ ಅವತಾರದ ಮಾತಾಡ್ತಿದೀಯ. ಅವೆಲ್ಲ ಆಗಲ್ಲ, ನಾನು ಮಾಡಲ್ಲ. ನೀನೇ ಹೋಗಿ ಮೊಸರು ತೊಳಿಬೇಕು. ಮುಚ್ಚ್ರೆ ಬಾಯಿ ಇಬ್ರು. ಒಬ್ರ ಮೇಲೆ ಒಬ್ರು, ಒಬ್ರ ಮೇಲೆ ಒಬ್ರು ಹೇಳ್ಕೊಂತ ಕುಸ್ತಿ ಹಿಡಿತೀರಿ ನೀವು. ಅಂತ ಹೆಂಗಸ್ರಲ್ಲ ನೀವು. ಈಗಲೇ ಇಬ್ಬರು ಬೇಕಿದ್ರೆ ಕೂದಲು ಕೂದಲು ಹಿಡ್ಕೊಂಡು ಕುಸ್ತಿ ಆಡೋ ಅಂತ ಮಟ್ಟಕ್ಕೆ ಹೋಗ್ಬಿಡ್ತೀರಿ ನೀವು. ಯಾವಳು ತೊಳಿಬೇಡ್ರಿ, ಯಾವಳು ಏನು ಕೆಲಸನೂ ಮಾಡಬೇಡ್ರಿ. ತಿಂದು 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 ಕೂತ್ಕೊಳ್ರಿ, ನಾನೇ ಮಾಡಿಕತ್ನಿ. ನಾನಿರೋವರೆಗೂ ಮಾಡಿಕ್ನಿ, ನಾನಿಲ್ಲ ಅಂದಾಗ ಅವಾಗ ಯಾವಳು ಮಾಡಿಕ್ತಾಳೆ ನೋಡಂತಾಗ.
ಇನ್ನು ಒಳಗೆ ಬರ್ಬರ್ತದಂಗೆ ಏನು ಆಲೆ ಕುಸ್ತಿ ಕಾಳ್ಗನೆ ನಡೀತೈತಿ ಮನೆಗೆ. ಏ, ಮನೆಗೂ ನೆಮ್ಮದಿಲ್ಲ, ಹೊರಗೂ ನೆಮ್ಮದಿಲ್ಲ ಬಿಡಪ್ಪ ನಮ್ಮ ಜೀವಕ್ಕಂತೂ. ಏನಾತೆ ಆಲೆ? ಹಾ, ಏ, ಏನ್ ತಾಯಿರ ನಿಮ್ದು? ಬರೇ ಇಲ್ಲದೆಲ್ಲ ಕೆತ್ತೆ ತಕ್ಕಂದ ಆಲೆ ಕುಸ್ತಿ ಹಿಡಿದ್ರ ಏನಾತ್ ನಿಮ್ದು?
ಆಗಲೇ ಅವಳು ಅಂಜನವರ್ ಮಂತಕ್ಕೆ ಹೋಗೋಣ ಅಂತ ಹೋದ್ನೆ. ಇವ್ರಿಗೆ ಹೇಳಿ ಹೋಗಿದ್ದೀನಿ, ಬರೋ ವರ್ಷಕ್ಕೆಲ್ಲ ಮೊಸರೆ ಕಸ ಅದೇನೇನೈತೆ ಕೆಲಸ ಮಾಡ್ಕೊಳ್ರಿ ತಲಕ್ಕೊಂದೊಂದು ಅಂತ. ಅದು ಬಿಟ್ಟು ರೋಡಿಗೆ ಮೊಸರೆ ಹಾಕಿ ಕುಂತಿದ್ದಾರೆ. ಅವೆಲ್ಲ ನಾಯಿ ಎಲ್ಲ ನೆಕ್ ನೆಕ್ ಹೋಗ್ತಾ ಇದಾವೆ. ಇಂಥ ಕಾಪ್ರ ಮಾಡ್ತಾರೆ ಈ ಹೆಂಗಸರು. ಅವಳು ಇದ್ದಾಳ, ಅವಳಿಗೆ ನಾಳೆ ಸ್ಕೂಲಿಗೆ ಕಳಿಸಿದಾಳಂತೆ. ಏನು ಕರ್ಮ ಬಿಡಪ್ಪ. ಏ, ನಾವು ವಯಸ್ಸಾದ ಮೇಲೆ ಇಂಥರ ಕಾಲಾಗ ನಾವು ಬದುಕಲೇಬಾರ್ದು. ನಮಗೆ ಇಂಥ ಮಕ್ಕಳು ಹುಟ್ಟಿದಾರೋ ಅಥವಾ ಪ್ರಪಂಚದಾಗ ನಾವೇನೋ ಅಡಿಬಾರ್ದಾಗಿತ್ತು, ಇಂಥ ಮಕ್ಳಿಗೆ ಜನ್ಮ ಕೊಡಬಾರ್ದಾಗಿತ್ತು, ಕೊಟ್ಟುಬಿಟ್ಟಿದ್ದೀವಿ. ಅದು ನಮ್ಮ ತಪ್ಪಾಗ್ಬಿಟ್ಟತ್ತೆ. ಎಲ್ಲಾರ ಮಕ್ಕಳು ನೋಡಿರಿ ಒಂದು ಸಂತೋಷ ಆಕತ್ ನಮಗೆ, ಎಷ್ಟು ಚೆನ್ನಾಗಿ ಮಾಡ್ಕೊಂಡ್ ತಿಂತಾರೆ. ಇವ್ರು ಬರೀ ಮನೆಗಳ್ದು ಒಂದು ನಾಲ್ಕು ಮುಸ್ರೆ ತೊಳ್ಕೊಂಡು ಕೆಲಸ ಮಾಡೋಕ್ಕೆ ನಾನು ಹೆಚ್ಚು ನೀನು ಹೆಚ್ಚು ಅನ್ನಂಗೆ ಅವ್ರವರೇ ಜಗಳ ಮಾಡ್ಕೊಂತಾರಪ್ಪ. ಏನು ಮಾಡ್ತೀನಿ ನಮ್ಮ ಮನೆ ಬರ.
ಅಪ್ಪ ನೋಡಪ್ಪ, ನಾನು ಒಳಗಿನ ಕೆಲಸ ಮಾಡ್ತೀನಿ, ನಾನು ಮೊಸರು ತೊಳ್ಕೊಡ್ತೀನಿ ಅಂತ ಇವಳೇ ಹೇಳಿದ್ದವಳು ಶೈಲಿ ಎಂಬಾಳು. ನಾನು ಹೇಳಿದ್ದೀನಿ, ನಾನೆಲ್ಲ ಒಳಗಿನ ಕೆಲಸ ಮಾಡ್ಕೊಂತೀನಿ, ಮೊಸರು ಒಂದು ತೊಳಿ ಅಂತ. ಹ್ಞೂ ಆತು ಅಂತೇಳಿ ತಕೊಂಡು ಹೊರಕ್ಕೆ ಹಾಕಿದ್ದಾಳೆ. ಅವಳು ತೊಳಿಬೇಕಾ, ಅದ್ರಾಗೆ ನಾನು ತಿಕ್ಕೊಡ್ಬೇಕಂತೆ, ಇವಳು ತೊಳ್ದಾಕ್ತಾಳಂತೆ. ಇದು ಯಾವ ನ್ಯಾಯ? ಇಷ್ಟೊತ್ತು ನಾನೆಲ್ಲ ಒಳಗೆ ಮಾಡಿಲ್ಲೇ, ಇವಳಿಗೆ ಏನಂತ ತಕೊಂಡು ಹೊಡಿಬೇಕು. ಅವ ನೀವು ಯಾರು ಹೊಡಿಯಲ್ಲ, ಬರೀ ನನ್ನನ್ನೇ ಬೈತಿರಲ್ಲ, ಅದಕ್ಕೆ ಇವಳಿಗೆ ಅಷ್ಟು ದುರಂಕಾರ ಬಂದತ್ತೆ. ನಾನಂತೂ ತೊಳೆಯಲ್ಲ, ಅವಳೇ ತೊಳಿಬೇಕು ಇವತ್ತು.
ಏ ತಾಯಿ ಶೈಲಾ, ನಿನಗೆ ಮಸ್ತ್ ಸರಿ ಹೇಳಿದ್ದೀನಿ, ಹಿಡ್ಕೊಂಡು ನಾಲ್ಕು ಬಾರಿಸಿದ್ದೀನಿ, ಆದ್ರೂ ನಿನಗೆ ಬುದ್ಧಿ ಬಂದಲ್ಲ ತಾಯಿ. ಹೋಗಿ ಬಾಯಿ ಮುಚ್ಕೊಂಡು ಅದೇನೋ ಪಾತ್ರೆಗಳನ್ನ ತೊಳೆದ್ಕೊಂಡು ಒಳಗೆ ತರೋಗು. ಅಯ್ಯೋ ಅಯ್ಯೋ ಅಯ್ಯೋ, ಏನಂತ ಹೆಂಗಸ್ರು ಏನೋ. ಅಯ್ಯ ಬಿಡವ್ವ, ನಮಗೆ ನಿಮ್ಮಂಥ ಮಕ್ಕಳೇ ಬೇಡ ಅನ್ಸ್ಬಿಡ್ತತೆ. ನಮ್ಮ ವಯಸ್ಸೋದವ್ರನ್ನ ಏನು ಉರಿಸ್ಕೊಂಡ್ ತಿಂತೀರ ತಾಯಿಯರ ನೀವು? ಎಲ್ಲಾರು ಹೆಣ್ಮಕ್ಳು ಮನೆಗೆ ನೋಡಿದ್ದೀರ ಹೆಂಗೆ ಕಪ್ರ ಮಾಡ್ಕೊಂಡ್ ತಿಂತಾರೆ. ಇಲ್ಲ ಯಾವನ್ನ ನೋಡಿ ಅತ್ಲಾಗ ಮುಂಡ ಮಸ್ ಕಳಿಸ್ತೀನಿ, ಅಲ್ಲಿವರೆಗೂ ಸ್ವಲ್ಪ ನಯ ಬೈದಿಲಿ ಹೇಳ್ಕೊಂಡು ಕೇಳ್ಕೊಂಡು ಬಿದ್ದಿರ್ರಿ.
ಈ ಮನೆಗೆ ನಾನು ಕಂಡ್ರೆ ಯಾರಿಗೂ ಆಗಲ್ಲ. ನೀವೆಲ್ಲ ನಾನು ನೋಡಿ ಹೊಟ್ಟೆ ಕಿಚ್ಚು ಪಟ್ಕೊಂತೀರ. ನಾನೇ ಕೆಲಸ ಮಾಡಬೇಕು. ಹ್ಞೂ ಮಾಡ್ತೀನಿ ತಗ, ಅದೇನೈತೆ ಎಲ್ಲ ನಾನೇ ಮಾಡ್ತೀನಿ. ಅವಳು ಮಾಲಿ ಮಾಡ್ದಟ್ಟಿಗೆ ಅವಳ ಕೈ ಹಂಗೆ ಮುರಿದು ಹೋಗ್ಬಿಡ್ತತ್ತಲ್ಲ, ಅದಕ್ಕೆ ಇವಳು ಕೆಲಸ ಮಾಡಲ್ಲ. ಮಾಡಿದರೆ ಪಾಪ ಎಲ್ಲ ನೋವು. ಎಲ್ಲರೂ ಪ್ರೀತಿ ಮಕ್ಕಳು, ನಾನು ಮಾತ್ರ ಈ ಮನೆಗೆ ಏನೂ ಅಲ್ಲ. ನಾನು ಅನ್ಕೊಂಡ್ರೆ ಎಲ್ಲ ಬರೀ ದ್ವೇಷ ಮಾಡೋರೇ ಇದ್ದಾರೆ. ನೋಡವಳು ಹೆಂಗೆ ಹೋಗ್ತಾಳೆ, ಒಂಚೂರು ನ್ಯಾಯ ಭಯ ಇಲ್ದಂಗೆ ಹೆಂಗೆ ಮಾತಾಡಿ ಹೋಗ್ತದಳು ನೋಡು. ಏ ಅಪ್ಪ, ಇಂಥ ಮಕ್ಕಳು ಯಾರಿಗೂ ಬೇಡಪ್ಪ.
ಹೋಗ್ತಾಯೆ, ನಿಂದೇನನ್ ಕೆಲಸ ಇದ್ರೆ ನೀನು ಮಾಡ್ಕೆ ಹೋಗು. ಸರ್ ಕಾಫಿ ತಗೊಂಬರೋ ಒಂಚೂರು. ಈಗ ಅವ್ರನ್ನೊಂದು ಆಡಿರಿ ಏನು ಬರ್ತತಿ? ಎಲ್ಲ ನೀನು ಕೊಟ್ರೆ ಸದ್ರ ಕಣಿ. ಅವಾಗೇ ಹೇಳಿದೆ ನಾನು, ಅಲ್ಲೆಲ್ಲೋ ಕೆಲ್ಸಕ್ಕೆ ಕಳಿಸ್ಬೇಡ, ಮನೆ ಬಿದ್ದಿರ್ಲಿ, ಹೊರಗಿನ ರುಚಿ ಕಂಡ್ಕೊಂಡ್ರೆ ಮನೆಗೆ ಮಾತು ಕೇಳಲ್ಲ ಅಂತ ಹೇಳ್ದೆ. ಏ ಹೋಗ್ಲಿ ಬಿಡು, ಎಲ್ಲರೂ ಹೋಗಲ್ ಕೆಲ್ಸಕ್ಕಂತ ಕಳಿಸ್ದೆ. ಈಗ ನೋಡು ಕಾಲಿಗೆ ಹಾಕೊಂಡ್ರೆ ಅಂದ್ರೆ ತೆರಿಗೆ ಹಾಕ್ಯಂತವೆ ಮೆಟ್ಗಳನ್ನ. ಎಲ್ಲ ನಿನ್ನಿಂದ ಕಣೆ ಆಗಿದ್ದು. ನೀನು ನೆಟ್ಟಗಿದ್ದಿದ್ರೆ ಹಿಂಗೆ ಯಾಕಾಗದ್ ನಮ್ಮಂತೇನ?
ಹ್ಞೂ ಕಣಪ್ಪ, ಈಗ ಸರಿಯಾಗಿ ಹೇಳ್ದೆ ನೋಡು. ಎಲ್ಲ ನನ್ನಿಂದನೇ ತಗ ಆಗ್ತಿರೋದು. ಈ ಮಂತ್ಯಾನ ನಾಶ ಆಗಿ ಹೋಗ್ಬಿಟ್ಟತ್ ನನ್ನಿಂದ. ಅದ್ಯಾಂಗ ನೀನೇ ಸರಿ ಮಾಡಪ್ಪ.